ಅಥಾ ಫರ್ನಿಚರ್ and ಹೋಮ್ ಅಪ್ಲಯನ್ಸಸ್ ಶಾಪ್ ಹೊನ್ನಾವರದ ಹಳದಿಪುರ ನೂರು ಕಾಂಪ್ಲೆಕ್ಸ್ನಲ್ಲಿ ಆನ್ಲೈನ್ಗಿಂತ ಕಡಿಮೆ ದರದಲ್ಲಿ ಸಿಗುತ್ತೆ ನಿಮಗೆ ಗೃಹೋಪಯೋಗಿ ವಸ್ತುಗಳು. ಇಲ್ಲಿ ಆನ್ಲೈನ್ ದರಕ್ಕಿಂತ ಕಡಿಮೆ ದರದಲ್ಲಿ ನಿಮಗಾಗಿ ಕುಕ್ಕರ್, ಪ್ಲಾಸ್ಟಿಕ್ ಕುರ್ಚಿ, iron box, water bottles, hot box, glass items, tiffin box, mixer, vegetable cutters, fan ಹಾಗೂ ಮದುವೆ ಇತರೆ ಸಮಾರಂಭಗಳಿಗಾಗಿ ಗಿಫ್ಟ್ ಐಟಮ್ಸ್ಗಳು ಇತ್ಯಾದಿ ವಸ್ತುಗಳು ಇಲ್ಲಿ ಅತಿ ಕಡಿಮೆ ದರದಲ್ಲಿ, ಅದು ಕೂಡ ಆನ್ಲೈನ್ ದರಕ್ಕಿಂತ ಕಡಿಮೆ ದರದಲ್ಲಿಯೇ ಸಿಗುತ್ತೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ 8861046548ಗೆ ಕಾಲ್ ಮಾಡಿ ಅಥವಾ 7090881031ಗೆ ಸಂಪರ್ಕಿಸಿ.
ನಮ್ಮ ಹತ್ರ ಸಿಗುತ್ತೆ ಎಲ್ಲ ಐಟಮು ಆನ್ಲೈನ್ಗಿಂತ ಕಡಿಮೆ ಬೆಲೆಯಲ್ಲಿ. ನೀವು ಆನ್ಲೈನಲ್ಲಿ ಚೆಕ್ ಮಾಡಿ ಆಮೇಲೆ ನಮ್ಮ ಹತ್ರ ತೊಗೊಂಡು ಇಲ್ಲಿ ಬನ್ನಿ. ನೀವು ಆನ್ಲೈನಲ್ಲಿ ಅದ್ರ ಫೋಟೋ ಹೊಡೆದು ಸ್ಕ್ಯಾನರ್ ಮಾಡಿ ನೋಡಿ, ಅದರ ಮೇಲೆ ಎಷ್ಟು ಪ್ರೈಸ್ ಇದೆ, ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಸಿಗತ್ತೆ. ಒಂದ್ಸಲ ಭೇಟಿ ಮಾಡಿ ನಮ್ಮ ಅಂಗಡಿಗೆ, ನಿಮಗೆ ಗೊತ್ತಾಗತ್ತೆ ಎಷ್ಟು ರೇಟ್ ಇದೆ ನಮ್ಮ ಹತ್ರ ಅಂತೇಳಿ. ಅದ್ರ ಬಗ್ಗೆ ಬಂದು ಒಂದ್ಸಲ ಬಂದು ಮತ್ತು ಪದೇ ಪದೇ ಬರ್ತೀರಾ ನೀವೆಲ್ಲ. ನಮಗೆ ಒಂದ್ಸಲ ಹೆಲ್ಪ್ ಮಾಡಿ, ಒಂದ್ಸಲ ಬಂದು ವಿಸಿಟ್ ಮಾಡಿ ನಮ್ಮ ಅಂಗಡಿಗೆ. ಧನ್ಯವಾದ.
ಹಾಗೆಯೇ ನಮ್ಮಲ್ಲಿ ಹೆಚ್ಚು ಬಾಳಿಕೆ ಬರುವ ಉತ್ತಮ ಗುಣಮಟ್ಟದ ಉಕ್ಕಿನ ಕಪಾಟುಗಳು, ರ್ಯಾಕ್‌ಗಳು, ಹಾಸಿಗೆಗಳು, ಉಕ್ಕಿನ ಪೀಠೋಪಕರಣ, ಟಿವಿ ಶೋ ಕೇಸ್‌ಗಳು, ಕಂಪ್ಯೂಟರ್ ಟೇಬಲ್‌ಗಳು, ಅಧಿಕೃತ ವಸತಿ ಆಸ್ಪತ್ರೆಗಳು ಹಾಗೂ ಹೋಟೆಲ್ಗಳಿಗೆ ಬೇಕಾಗುವಂತಹ ಸೋಫಾಗಳು, ಮದುವೆ ಮಂಟಪಗಳಿಗೆ ಬೇಕಾಗುವಂತಹ ಉಕ್ಕಿನ ಅಲಂಕಾರಕಗಳು ಇತ್ಯಾದಿಗಳ ತಯಾರಕರು ಮತ್ತು ಪೂರೈಕೆದಾರರು ಇವರೇ ಆಗಿದ್ದು ನಿಮಗೆ ಉತ್ತಮ ಗುಣಮಟ್ಟದಲ್ಲಿ ಮತ್ತು ಆಕರ್ಷಕ ರೀತಿಯಲ್ಲಿ ಸಿದ್ಧಪಡಿಸಿದ ದರದಲ್ಲಿಯೇ ಸಿಗುತ್ತೆ. ನೀವು ನಮ್ಮನ್ನ ಸಂಪರ್ಕ ಮಾಡಿ ನಮ್ಮಲ್ಲಿ ವಸ್ತುಗಳನ್ನು ಖರೀದಿ ಮಾಡಿದರೆ ನಿಮಗೆ ನೇರವಾಗಿ ಲಾಭ ದೊರೆಯುತ್ತದೆ.
ಹೋಲ್ಸೇಲ್ ಪ್ರೈಸ್ ನಮ್ಮದೇ ಇದು ಮ್ಯಾನುಫ್ಯಾಕ್ಚರಿಂಗ್ ಇದೆ, ಇದೆಲ್ಲ ನಾವೇ ತಯಾರು ಮಾಡೋದು.
ಹಾಂ, ಎಲ್ಲಿ ತಯಾರು ಮಾಡೋದು ಸರ್ ಇದು?
ಕಾರವಾರದಲ್ಲಿ, ಕಾರವಾರ ಅತಾ ಇಂಜಿನಿಯರಿಂಗ್ ಇಂಡಸ್ಟ್ರಿ ಅಂತ ಇದೆ ಕಾರವಾರದಲ್ಲಿ.
ಕಾರವಾರದಲ್ಲಿ. ಹಾಂ,
20 ವರ್ಷದಿಂದ ಇದೇ ಮಾಡ್ತಾ ಇದ್ದೇವೆ ನಾವು.
ಸರಿ. ಹಾಗಾದರೆ ನಿಮಗೆ ಅದರಿಂದಾಗಿ ನಿಮಗೆ ವರ್ಕೌಟ್ ಆಗ್ತಾ ಉಂಟು ಇದರಲ್ಲಿ, ಕಸ್ಟಮರಿಗೂ ಕೂಡ ಇದರಿಂದ ಲಾಭ ಆಗ್ತದೆ.
ಹೋಲ್ಸೇಲ್ ನಮ್ದು ಭಟ್ಕಲ್ದಲ್ಲಿ ವರ್ಕೌಟ್ ಔಟ್ factory price, direct factory wholesale.
Okay
ನಾವು ಕೊಡೋದು ಶೋರೂಮ್ ಕೊಡೋದು ಪ್ರೈಸ್ ನಿಮಗೆ ಕೊಡ್ತಾ ಇದ್ದೀವಿ. ಅಂದ್ರೆ ಒಂದು ಪೀಸ್ ತಗೊಂಡ್ರು ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾ ಇದ್ದೀವಿ. ಮಾರ್ಕೆಟ್ ಪ್ರೈಸ್ ಇದೆ 12,000 ರೂಪಾಯಿ, ನಾವು ಕೊಡೋದು 8,800 ರೂಪಾಯಿ ಫೈನಲ್.
ಕೊಡೋದು ಸರ್? ಸರ್
ಇದು ಸಿಂಗಲ್ ಡೋರು, ಇದರಲ್ಲಿ 3 ಡೋರ್ ಇದೆ.
ಸರಿ. ಹಾಂ, ತ್ರಿಬಲ್ ಡೋರು ಇದು.
ಇದು 3 ಡೋರ್, ಟ್ರಿಬಲ್ ಡೋರು. ಇದು ಮಾರ್ಕೆಟ್ ರೇಟ್ ಇದೆ 15,500 ರೂಪಾಯಿ, ನಮ್ಮ ಹತ್ರ ಸಿಗೋದು 13,200 ರೂಪಾಯಿಗೆ.
ಹ್ಞೂ
ಇದು ಡಬಲ್ ಡೋರ್, ಇದು ಮಾರ್ಕೆಟ್ ಪ್ರೈಸ್ ಇದೆ 13,500, ನಮ್ಮ ಹತ್ರ ಸಿಗೋದು 11,500 ರೂಪಾಯಿಗೆ.
ಹಾಂ, ಹ್ಞೂ Okay sir.
3 door ಇದೆ. ಪೌಡರ್ ಕೋಟಿಂಗು 2 ವರ್ಷ ಗ್ಯಾರಂಟಿ ಇರ್ತದೆ ಕಪಾಟಿಗೆ, ಕೋಟಿಂಗಿಗೆ.
ಹಾಂ ಹಾಂ,
ಏನಾರಾದ್ರೂ ರಿಪ್ಲೇಸ್ಮೆಂಟ್ ಇದೆ.
ಓ ರಿಪ್ಲೇಸ್ಮೆಂಟ್ ಅದು.
15,600 ರೂಪಾಯಿ ಮಾರ್ಕೆಟ್ ಪ್ರೈಸ್, ನಾವು ಕೊಡೋದು 13,500 ರೂಪಾಯಿಗೆ.
ಹ್ಞೂ, ನೀವು ಕೊಡೋದು? Okay sir.
ಅಥಾ ಫರ್ನಿಚರ್ and ಹೋಮ್ appliances, steel cupboards, racks, beds, steel furnitures, TV showcase, computer tables, ಆಫೀಸುಗಳಿಗಾಗಿ ಸೋಫಾಗಳು, marriage ಹಾಲ್ಗಳಿಗೆ ಬೇಕಾಗುವಂತಹ ಸ್ಟೀಲ್ ಡೆಕೋರೇಷನ್ಗಳು ಕೂಡ ನಮ್ಮಲ್ಲಿ ದೊರೆಯುತ್ತೆ.
ಇದರ ರೇಟ್ ನೋಡಿ, ಹಾಟ್ ಬಾಕ್ಸು ಇದರ ರೇಟ್ ಇಟ್ಟೆ 599 ರುಪೀಸ್, 180 ರೂಪಾಯಿಗೆ, 180 ರೂಪಾಯಿ.
ಕೊಡ್ತಾ ಇದ್ದೀರಿ.
ಇದರ ರೇಟ್ ನೋಡಿ, ಇದನ್ನು ಹಾಟ್ ಬಾಕ್ಸು 300 ರೂಪಾಯಿ ಇದೆ, ನಮ್ಮ ಹತ್ರ 160 ರೂಪಾಯಿಗೆ.
ಪ್ರತಿಯೊಂದು ವಸ್ತುನೂ ಕೂಡ ಆನ್ಲೈನ್ಗಿಂತ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದೀರಿ.
ಆನ್ಲೈನ್ಗಿಂತ ಕಡಿಮೆ. ಇದು ಮಾಸ್ಟರ್ ಶೆಫ್ ಇಂದು ಗಿಫ್ಟಿಗೆ ಇದರ ರೇಟ್ ಇದೆ 745 ರೂಪಾಯಿ.
ಹಾಂ,
ಆನ್ಲೈನಲ್ಲಿ ಚೆಕ್ ಮಾಡ್ಬೋದು, ನಮ್ಮ ಹತ್ರ 380 ರೂಪಾಯಿ.
380 ರೂಪಾಯಿ ಕೊಡ್ತಾ ಇದ್ದೀರಿ. ಅತಿ ಕಡಿಮೆ ರೇಟಲ್ಲಿ ಸಿಗ್ತಾ ಉಂಟು.
ಅತಿ ರೇಟ್ ಕಡಿಮೆ.
ಆದಷ್ಟು ಜನ ಬರ್ರಿ.
ಇದು ನೋಡಿ, ಇದ್ರ ಸ್ವಲ್ಪ ಫ್ರೈ ಪ್ಯಾನ್ ಎಲ್ಲ ಒಂದು ವರ್ಷದ ಗ್ಯಾರಂಟಿ ಕಾರ್ಡ್ನೊಂದಿಗೆ 600 ರೂಪಾಯಿ ಕಿಲೋ.
ಹಾಂ, ಇದು ಜೊತೆಗೆ ಅಲ್ಲ, ಇದು
ಯಾವುದು ತಗೊಳ್ಳಿ 600 ರೂಪಾಯಿ ಕಿಲೋ. ಒಂದು ವರ್ಷ ಗ್ಯಾರಂಟಿ ಇರ್ತದೆ, ಕಾರ್ಡ್ ಕೊಡ್ತೀವಿ, ಏನಾರು ಇದ್ರೆ ರಿಪ್ಲೇಸ್ಮೆಂಟ್.
ಪ್ಲೇಸ್ಮೆಂಟ್.
ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅಥಾ ಫರ್ನಿಚರ್ & ಹೋಮ್ ಅಪ್ಪೆಯನ್ಸಸ್, BSNL ಕಚೇರಿ ಎದುರು, ನೂರ್ ಕಾಂಪ್ಲೆಕ್ಸ್, ಹಳದಿಪುರ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ, ಹೊನ್ನಾವರ, ಉತ್ತರ ಕನ್ನಡ. ಮಾಲೀಕರು JM Sheikh. Mobile number 8861046548 ಅಥವಾ 7090881031.